ನಾನು ಮಹಾಂತೇಶ್ ಬೀಳಗಿ. ಇತ್ತೀಚೆಗೆ ನಾನೊಂದು ಪುಸ್ತಕ ಓದಿದ್ದೆ, ಇಕಿಗಾಯ್ ಅಂತ ಇಂಗ್ಲಿಷ್ನೊಳಗೆ. ಅದರದ್ದು ಸಬ್ ಟೈಟಲ್ ಪುಸ್ತಕದ್ದು the Japanese secret to a long and happy life. ಜಪಾನ್ದವ್ರದ್ದು secret ಏನು, ಅವ್ರು ಭಾಳ ದಿವಸ ಬದುಕ್ತಾರ, ಭಾಳಷ್ಟು ಖುಷಿಯಿಂದ ಬದುಕ್ತಾರ, ಅದ್ರ ಸೀಕ್ರೆಟ್ ಏನಪ್ಪಾ ಅಂತ ಹೇಳಿ ಹೆಕ್ಟರ್ ಗ್ರೇಷಿಯಾ ಮತ್ತು ಫ್ರಾನ್ಸೆಕ್ ಮಿರಾಲೆಸನ್ ಅವರು ರಿಸರ್ಚ್ ಮಾಡಿ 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 ಒಂದು ಪುಸ್ತಕ ಬರ್ದಾರ. ಆ ಪುಸ್ತಕದ ಹೆಸರು ಇಕಿಗಾಯ್ ಅಂತ. ಈ ಇಕಿಗಾಯ್ ಪುಸ್ತಕ ಓದಿದ ಮೇಲೆ ನನ್ನ ಜೀವನದೊಳಗೆ ನಿಜವಾಗಿಯೂ ಬಹಳಷ್ಟು ಪಾಸಿಟಿವ್ ಡೆವಲಪ್ಮೆಂಟು, ಪಾಸಿಟಿವ್ ಬದಲಾವಣೆ ಆಗಿದೆ. ನನಗೆ ನಿಜವಾಗಿಯೂ ಬಹಳಷ್ಟು ಖುಷಿಯಿಂದ, ಚೈತನ್ಯಭರಿತವಾಗಿ, ಉತ್ಸಾಹದಿಂದ ನಾನು ಪ್ರತಿ ದಿವಸ ಪ್ರತಿ ಕ್ಷಣ ಕಳೀತಾ ಇದ್ದೀನಿ. ಇದನ್ನು ಹಿಂಗ ಒಂದ್ಸಲ ಶೇರ್ ಮಾಡೋಣ ಅಂತ ಇಂಗ್ಲೀಷ್ನೊಳಗ ಈ ಇಡೀ ಪುಸ್ತಕದ ಸಮರಿ ಒಂದು 10 ಪಾಯಿಂಟ್ಸ್ನೊಳಗ ಐತೆ ಅದು. ಅದನ್ನ ಇಂಗ್ಲೀಷ್ನೊಳಗೆ ಹೇಳಿ ನಾನು ನಮ್ಮ ದೋಸ್ತಗೊಬ್ಬರಿಗೆ ಶೇರ್ ಮಾಡಿದ್ದೆ. ಅವ್ರಿಗೆ ಇಂಗ್ಲೀಷ್ ಅಷ್ಟು ಚಲೋ ಬರೋದಿಲ್ಲ. ಅದಕ್ಕೆ ದೋಸ್ತ, ನೀ ಏನಾರ ಮಾಡು, ಅದನ್ನ ಕನ್ನಡದಾಗ ಅನುವಾದ ಮಾಡಿ ಕನ್ನಡದಾಗ ಮಾತಾಡಿ ನಮ್ಗಟ್ಟು ಕಳಿಸ್ಕೊಡು, ನಮಗೂ ಅನುಕೂಲ ಆಕತಿ ಅಂತ ಹೇಳ್ದ. ಆ ಕಾರಣಕ್ಕೆ ಇವತ್ತ ಅದನ್ನ ನಾನು ಕನ್ನಡದಾಗ ಹೇಳೋ ಪ್ರಯತ್ನ ಮಾಡ್ತೇನೆ. ಇದು ಇಕಿಗಾಯ್ ಅಂತಂದ್ರೆ ಒಂದು ಬಹಳಷ್ಟು ರಹಸ್ಯಮಯವಾದಂಥ ಒಂದು ಶಬ್ದ. ಇದರ ಅರ್ಥ ಕಡೆಗೆ ಹೇಳ್ತೀನಿ. 10ನೇ ಪಾಯಿಂಟ್ ಹೇಳೋದ್ನಾಗ ಇದರ ಅರ್ಥ ಹೇಳ್ತೀನಿ. ಜಪಾನ್ ದೇಶದೊಳಗ ಒಂದು ಓಕಿನಾವಾ ಅಂತ ಒಂದು ಸಣ್ಣದು ದ್ವೀಪ ಐತಿ. ದ್ವೀಪ. ಆ ದ್ವೀಪದೊಳಗ ಸರಾಸರಿ 1 ಲಕ್ಷದೊಳಗ ಅಟ್ಲೀಸ್ಟ್ 25 ಮಂದಿ 100ಕ್ಕಿಂತ ಜಾಸ್ತಿ ವಯಸ್ಸಿನವ್ರು ಇರ್ತಾರಂತ. ಅಂದ್ರ ಅವರು ಬಹಳಷ್ಟು ದೀರ್ಘಾಯುಷಿಗಳು ಇರ್ತಾರಂತ. ಆ ದೀರ್ಘಾಯುಷಿಗಳು ಅವ್ರು ಹೆಂಗಾದ್ರು, ಯಾಕಾದ್ರು, ಯಾಕಾರ ಅವರು ಅಷ್ಟು ದೀರ್ಘಾಯುಷಿಗಳಾಗಿ ಬದುಕಕ್ಕೆ ಸಾಧ್ಯ ಐತಿ ಅಂತ ಇವರು ಹೆಕ್ಟರ್ ಗ್ರೇಷಿಯಾ ಮತ್ತು ಫ್ರಾನ್ಸೆಕ್ ಮಿರಾಲಿಸ್ ಅವರು ರಿಸರ್ಚ್ ಮಾಡಿ ಈ ಪುಸ್ತಕ ಬರೆದಾರ. ನಿಜವಾಗಿನೂ ಬಹಳಷ್ಟು ಖುಷಿ ಅನಿಸ್ತತಿ. ಏನಂದ್ರ ಅವರು ಬಹಳಷ್ಟು ಖುಷಿಯಿಂದ ಬದುಕುವವರು. ಒಕಿನಾವಾದೊಳಗ ಇರುವಂತಹ ಜನ ಇಚಾರಿಬಾ ಅನ್ನುವಂತಹ ಒಂದು, ಇಚಾರಿಬಾ ಚೋಡ್ ಅನ್ನುವಂತಹ ಒಂದು ತತ್ವವನ್ನ ಪಾಲಿಸ್ತಾರಂತ. ಆ ತತ್ವದ ಅರ್ಥ ಸಮಾಜದೊಳಗ ಅಥವಾ ಈ ಭೂಮಿ ಮೇಲೆ ನಮಗೆ ಎದುರಿಗೆ ಬರುವಂತಹ ಪ್ರತಿಯೊಬ್ಬ ವ್ಯಕ್ತಿ ನನ್ನ ಸ್ನೇಹಿತ, ನನಗೆ ಬ್ರದರ್ ಇದ್ದಂಗ. ಅವನ್ನ ನಾನು ನನ್ನ ಜೀವನದೊಳಗೆ ಒಂದೇ ಸಲ ಭೇಟಿ ಆದ್ರೂ ಕೂಡ ಅವ ನನ್ನ ಬ್ರದರ್ ಇರಬೇಕು, ಅವ ನನ್ನ ಸ್ನೇಹಿತ ಇರಬೇಕು ಅಂತ ತಿಳ್ಕೊಂಡು ಅವ್ರು ಬದುಕ್ತಾರಂತ. ಹಿಂಗ ಬದುಕುವಂತಹ ಜನ ಸುಮಾರು 120, 112, 118, 125, 128 ವರ್ಷ ಅವ್ರು ಹೆಂಗ್ ಬದುಕ್ತಾರ? ಅವ್ರ ಬದುಕಿಗೆ ಈ 10 ಸೂತ್ರಗಳನ್ನ ಅಳವಡಿಸ್ಕೊಂಡಾರ ಅವರು. ಅದ್ರೊಳಗ ಒಂದನೇ ಸೂತ್ರ ಮೊದಲು ಇಂಗ್ಲೀಷ್ನಾಗ ಹೇಳ್ತೀನಿ, ಸ್ಟೇ ಆಕ್ಟಿವ್ don't retire ಅಂತ. ಆಕ್ಟಿವ್ ಆಗಿರ್ಬೇಕು, ರಿಟೈರ್ ಆಗಬಾರ್ದು ಅಂತ. ಅಂದ್ರ ನಾವು ಯಾವುದನ್ನ ಮಾಡಿ ಬಹಳಷ್ಟು ಖುಷಿ ಪಡ್ತಿರ್ತೀವಲ್ಲ, ಅದನ್ನ ನಾವು ಪ್ರೊಫೆಷನಲಿ, ವೈಯಕ್ತಿಕವಾಗಿ ನಮ್ಮ ಏನು ವೃತ್ತಿಯಿಂದ ನಿವೃತ್ತಿ ಆದ್ರೂ ಕೂಡ ನಾವು ಅದನ್ನ ಮಾಡ್ಕೋತಾನೆ ಇರಬೇಕು. ಅದನ್ನ ಅಕಸ್ಮಾತ್ ಬಿಟ್ವಿ ಅಂದ್ರೆ ನಮ್ಮ ಜೀವನದ ಉದ್ದೇಶ ನಾವು ಕಳ್ಕೊತೀವಿ. ಯಾವುದನ್ನ ಮಾಡಿದ್ರೆ ನಮಗೆ ಖುಷಿ ಕೊಡ್ತದ, ಯಾವುದನ್ನ ಮಾಡಿದ್ರೆ ನಾವು ಸಮಾಜಕ್ಕೆ ಮತ್ತೊಬ್ಬರಿಗೆ ಕಂಟ್ರಿಬ್ಯೂಟ್ ಮಾಡ್ತೀವಿ, ಮತ್ತು ಸಮಾಜದ ಸೌಂದರ್ಯವನ್ನು ಜಾಸ್ತಿ ಮಾಡ್ತೀವಿ, ಮತ್ತೊಬ್ಬರಿಗೆ ಉಪಯೋಗಕ್ಕೆ ಬರುವ ವಸ್ತುವಾಗಿ ನಾವು ಇರುವಂತಹ ಕೆಲಸ ಯಾವುದನ್ನು ಮಾಡ್ತೀವಲ್ಲ ಅದನ್ನ ರಿಟೈರ್ ಆದ್ಮೇಲೂ ಮಾಡೋದನ್ನು ಕಂಟಿನ್ಯೂ ಮಾಡಬೇಕು, ರಿಟೈರ್ ಆಗಬಾರ್ದು. ಅದಕ್ಕೆ ಆಕ್ಟಿವ್ ಆಗಿರ್ಬೇಕು, don't retire ಅಂತ ಹೇಳೋದು. ಎರಡನೇದು ಟೇಕ್ it slow. ಬಹಳಷ್ಟು ಹರಿಬರಿ ಒಳಗೆ ಇರಬಾರ್ದು, ಅವಸರ ಅವಸರ ಒಳಗ ಗೋಜಲು ಗೋಜಲು ಜೀವನ ಮಾಡ್ಕೊಂಡ ಇರಬಾರ್ದು, ಯಾವುದಕ್ಕೂ ಅವಸರ ಮಾಡಬಾರ್ದು. ಸಾವಕಾಶವಾಗಿ ನಡೆದವ ಬಹಳ ದೂರ ಹೋಗ್ತಾರಂತ. ಸೊ ಅರ್ಜೆನ್ಸಿ, ಅವಸರ ಅದನ್ನು ಬಿಟ್ಟ ಜೀವನ ಮತ್ತು ನಿಮ್ಮ ಜೀವನದ ಕಾಲ ಹೊಸ ಅರ್ಥ ಪಡಿಬೇಕಂದ್ರೆ ನೀವು ಸಾವಕಾಶವಾಗಿ ನಡಿಬೇಕು. Take it slow. ಮೂರನೇದು don't fill your stomach. ಬಹಳಷ್ಟು ದಿವಸ ನೀವು ಬದುಕಬೇಕಂದ್ರೆ ಕಡಿಮೆ ಊಟ ಮಾಡಬೇಕು. ಕಡಿಮೆ ಊಟ ಮಾಡ್ಬೇಕಂದ್ರೆ ಗಾಳಿ ಮೇಲೆ ಬದುಕೋದನು, ಒಂದು 5% 10% ಊಟ ಮಾಡೋದನು ಇಲ್ಲ. ಹೊಟ್ಟೆ ತುಂಬ ಊಟ ಮಾಡ್ರಿ, 80% ಆಯ್ತು ಅಂತಂದ್ರೆ ಬಿಟ್ಟು ಬಿಡ್ರಿ. ಆ 20% ಖಾಲಿ ಏನು ಉಳಿಸ್ತಿರಲ್ಲ, ಅದು ನಿಮ್ಮನ್ನ ಸುಮಾರು 100 ವರ್ಷದ ಮೇಲೆ ಬದುಕಸಾಕ ಸಹಾಯ ಮಾಡ್ತತಿ ಅನ್ನುವಂತಹದ್ದು. ಅದಕ್ಕ ಎಲ್ಲಾನು ತಂದು ಹೊಟ್ಟಿ ತುಂಬಿಸಿ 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 ಅದನ್ನ ಕಸದ ಚೀಲ ಮಾಡುವ ಬದಲಿ ಅದು ನಮ್ಮ ಜೀವನಕ್ಕ ಚೈತನ್ಯ ಕೊಡುವಂತಹ ಒಂದು ದೊಡ್ಡ ಮಷೀನ. ಆ ಮಷೀನಕ್ಕೆ ಎಷ್ಟು ಹಾಕ್ಬೇಕು ಅಟ್ಟ ಹಾಕ್ಬೇಕು ಅನ್ನುವಂಥದ್ದು ನಾವು ಮೈಮ್ಯಾಗ ಖಬರ ಅರುವ ಇಟ್ಕೊಂಡ ಸ್ವಲ್ಪ ಸ್ವಲ್ಪ ತಿನ್ಕೋತ ಹೋಗ್ಬೇಕು. 80%ಕ್ಕಿಂತ ಜಾಸ್ತಿ ತಿನ್ನಬಾರ್ದು.
ನಾಲ್ಕನೇದು, surround yourself with good friends. ಅಂದ್ರ ನಿಮ್ ಸುತ್ತಮುತ್ತ ಒಳ್ಳೆಯ ಸ್ನೇಹಿತರಿರ್ಬೇಕು. ಅವರ ಒಳ್ಳೆ ಔಷಧ ಇದ್ದಂಗ. ನಿಮ್ಗೆ ಏನೇನ್ ಚಿಂತೆ ಇರ್ತಾವಲ್ಲ ಅವೆಲ್ಲ ದೋಸ್ತರ ಜೊತೆ ಮಾತಾಡಿದ್ರ ಹೋಗ್ತಾವ. ನಿಮ್ ಕತಿ ಮತ್ತೊಂದು ಏನೈತೆ ದೋಸ್ತರ ಜೊತೆ ಹೇಳಿದ್ಮೇಲೆ ನಿಮ್ಮ ಮನಸ್ಸು ಹಗರ್ ಅನಿಸ್ತದ. ಅವ್ರು ನಿಮಗೆ ಒಂದು ನಾಲ್ಕು ಉಪದೇಶದ ಮಾತು ಹೇಳ್ತಾರೆ. ಜೋಕ್ ಮಾಡೋದು, ನಗೋದು, ಮತ್ತೆಲ್ಲ ದೋಸ್ತರು ಕೂಡಿ ಕನಸು ಕಾಣೋದು. ಇದರ ಅರ್ಥ ಜೀವನ ಮಾಡೋದು, ಜೀವಂತ ಇರೋದು ಅಂದ್ರ ನಿಮ್ಮ ಸುತ್ತಮುತ್ತ ಒಳ್ಳೆಯ ಸ್ನೇಹಿತರನ್ನ ಇಟ್ಕೊಂಡು ಇರಬೇಕು ಅಂತ. ಅದಕ್ಕೆ surround yourself with good friends. ಐದನೇದು, get in shape for your next birthday. ಮುಂದಿನ ವರ್ಷದ ಬರ್ತ್ಡೇಕ ನೀವು ಪ್ರಾಪರ್ ಶೇಪ್ನೊಳಗೆ ಇರಬೇಕು ಅಂತಂದ್ರ ನೀವು 99 ವರ್ಷನವ್ರು ಈಗ ಇದ್ರೂ ಕೂಡ ಮುಂದಿನ ವರ್ಷ ನನ್ನ ಬರ್ತ್ಡೇ ಬರ್ತತಿ, ಅದಕ್ಕೆ ನಾ ಪ್ರಾಪರ್ ಶೇಪ್ನೊಳಗೆ ಇರಬೇಕು ಅನ್ನುವಂಥ ಖಬರ್ ಇರಬೇಕು. ಅದಕ್ಕ ಕ್ರಿಯಾಶೀಲ ಇರಬೇಕು, ಸ್ವಲ್ಪ ಎಕ್ಸರ್ಸೈಸ್ ಮಾಡಬೇಕು. ಎಕ್ಸರ್ಸೈಸ್ ಮಾಡಿದ್ರ ಈ ಕೆಲವೊಂದಿಷ್ಟು ಹಾರ್ಮೋನ್ಗಳು ಬಿಡುಗಡೆ ಆಗ್ತಾವಂತ, ಆ ಹಾರ್ಮೋನ್ಗಳು ನಮ್ಮನ್ನು ಬಹಳಷ್ಟು ಖುಷಿ ಮಾಡ್ತಾವಂತ. ಅದಕ್ಕೆ ಎಕ್ಸರ್ಸೈಸ್ ಮಾಡಬೇಕು, ಕೆಲಸ ಮಾಡ್ಕೋತಿರ್ಬೇಕು. ನಿಂತ ನೀರು ಕೊಳಿತದ, ಹೊಲಸು ವಾಸನೆ ಬರ್ತದ. ಆದ್ರ ಅದು ಫ್ರೆಶ್ ಆಗಿರ್ಬೇಕಂತಂದ್ರ ಅದು ಹರಿತಾ ಇರ್ಬೇಕು. Water should move, ನೀರು ಹರಿತಾ ಇರಬೇಕು. ಹಂಗ ನಮ್ಮ ದೇಹ ಕೂಡ ಏನಂತಂದ್ರ ಒಂಥರ ನದಿ ಇದ್ದಂಗ ಅದು ಹರಿತಾ ಇರಬೇಕು, ನಿಂತಲ್ಲೇ ನಿಂದಿರಬಾರ್ದು. ಎಕ್ಸರ್ಸೈಸ್ ಮಾಡಬೇಕು. Get in shape for your next birthday. ಮುಂದಿನ ವರ್ಷದ ಬರ್ತ್ಡೇಕ ಈಗಿಂದ ನಾ ತಯಾರಿ ಮಾಡು ಅಂದ್ರ ನೀನು ಸ್ವಲ್ಪ ಕ್ರಿಯಾಶೀಲ ಆಗಿರು, ಸ್ವಲ್ಪ ಎಕ್ಸರ್ಸೈಸ್ ಮಾಡ್ಕೋತಾನೆ ಇರಬೇಕು. ಮುಂದಿನ ವರ್ಷದ ಬರ್ತ್ಡೇಕ ಕೇಕ್ ಕಟ್ ಮಾಡ್ಬೇಕಾ ಇಲ್ಲ, ದೋಸ್ತರನ್ನ ಕರಿಬೇಕಾ ಇಲ್ಲ, ಅದಕ್ಕ ಈಗ ಎಕ್ಸರ್ಸೈಸ್ ಮಾಡೋದ. ಆರನೇದ್ದು ಸ್ಮೈಲ್, ನಗರಿ, ನಗಬೇಕು. ಯಾವ ನಕ್ಕೋತಾ ಇರ್ತಾನ ಅವನಿಗೆ ದೋಸ್ತರು ಬಹಳ ಮಂದಿ ಇರ್ತಾರ, ನಕ್ಕೋತಾ ಇರ್ಬೇಕು. ಯಾರು ನಕ್ಕೋತಾ ಇರ್ತಾರ ಅವರು ಬಹಳಷ್ಟು ಸ್ನೇಹಿತರನ್ನು ಗಳಿಸ್ತಾರ. ನಗೋದ್ರಿಂದ ನಮ್ಮ ಜೀವನ ಬಹಳಷ್ಟು ಬಹಳಷ್ಟು ಸುಖಮಯ, ಸಂತೋಷ ಆಗ್ತದೆ. ಮತ್ತು ಎಲ್ಲಾ ದುಃಖಗಳನ್ನ ಮರಿಬೇಕಂತಂದ್ರ ನಾಲ್ಕು ಮಂದಿ ದೋಸ್ತರ ಜೊತೆ ಕುಂತ ಹರಟಿ ಹೊಡೆದ ಒಂದು ನಾಲ್ಕು ಜೋಕ್ ಹೇಳಿ ನಾವು ಜೋರಾಗಿ ನಾವು ಏನ್ ನಗ್ತೀವಲ್ಲ ಅವಾಗ ಎಲ್ಲಾನು ಮರ್ತು ಬಿಡ್ತೀವಿ, ಮಕ್ಕಳಾಗಿ ಬದುಕ್ತೀವಿ. ಅದಕ್ಕ ನಾವು ನಗಬೇಕು. So smile. ಏಳನೇದು ರೀಕನೆಕ್ಟ್ ವಿತ್ ನೇಚರ್.
ನಾವು ನಿಸರ್ಗದ ಒಂದು ಭಾಗ, ನಿಸರ್ಗದ ಒಂದು ಭಾಗ ನಾವು, ಪರಿಸರ ನಿಸರ್ಗದ ಒಂದು ಭಾಗ. ಆದ್ರಿಂದ ಬರೀ ಸಿಟಿ ಒಳಗ ಈ ಸದ್ದು ಗದ್ದಲ ಗೋಜು, ಸಿಟಿ ಬಸ್ಸು, ಟ್ರೇನು, ಫ್ಲೈಟು, ಈ ಎಲ್ಲಾ ಗೋಜು ಗದ್ದಲ ಅದನ್ನೆಲ್ಲ ಬಿಟ್ಟ ನಿಸರ್ಗದ ಮಡಲಿನೊಳಗೆ ಹೋಗಿ ಒಂದ್ ಸ್ವಲ್ಪ ಹೊತ್ತು ಕಾಲ ನಾವು ಕಳಿಬೇಕು. ಯಾಕೆ ಕಾಲ ಕಳಿಬೇಕು? ಯಾಕಂದ್ರೆ ನಾವು ನಿಸರ್ಗದ ಒಂದು ಭಾಗ. ಅದಕ್ಕ ನಾವು ನಿಸರ್ಗದ ಮಡಿಲಿನಲ್ಲಿ ಎಷ್ಟು ಸಾಧ್ಯಕತಿ ಅಷ್ಟು ಸಲ ಫ್ರೀಕ್ವೆಂಟ್ ಆಗಿ ಮ್ಯಾಲಿನ ಮೇಲೆ ನಾವು ಅಲ್ಲಿ ಹೋಗಿ ನಮ್ಮ ಬ್ಯಾಟ್ರಿಗಳನ್ನ ರೀಚಾರ್ಜ್ ಮಾಡ್ಕೋಬೇಕು. ಅದಕ್ಕೆ ಫ್ರೀಕ್ವೆಂಟ್ ಆಗಿ ಮ್ಯಾಲಿನ ಮೇಲೆ ನಿಸರ್ಗದ ಮಡಿಲಿನೊಳಗೆ ಹೋಗಿ ಟೈಮ್ ಕಳೆಯೋದನ್ನ ರೂಢಿ ಮಾಡ್ಕೋಬೇಕು. ರೀಕನೆಕ್ಟ್ ವಿತ್ ನೇಚರ್ ಅಂತ. ಎಂಟನೇದು ಗಿವ್ thanks. ಕೃತಜ್ಞತೆ ಹೇಳ್ಬೇಕು ನಾವು ಜೀವನದೊಳಗೆ. ಯಾರ್ಯಾರಿಗೆ ಹೇಳೋದು? ನಮ್ಮ ಪೂರ್ವಜರಿಗೆ, ನಮ್ಮ ಹಿರಿಯರಿಗೆ, ನಿಸರ್ಗಕ್ಕೆ. ಎದಕ್ಕ ನಾವು ಉಸಿರಾಡ್ಸೋ ಗಾಳಿ, ಉಣ್ಣು ಅನ್ನ, ಮತ್ತು ಈ ಆಕ್ಚುಲಿ ಬೆಳೆ ಬೆಳೆಯಾಕ ಜಮೀನು ಅಥವಾ ನೆಲ ಎಲ್ಲವನ್ನು ಕೊಟ್ಟದ್ದು, ನಮ್ಮ ಸ್ನೇಹಿತರನ್ನು ಕೊಟ್ಟದ್ದು, ನಮ್ಮ ಕುಟುಂಬವನ್ನು ಕೊಟ್ಟದ್ದು, ಎಲ್ಲವನ್ನು ಕೊಟ್ಟದ್ದು ನಿಸರ್ಗ. ಅದಕ್ಕೆ ಅವ್ರಿಗೆಲ್ಲರಿಗೂ ಪ್ರತಿ ದಿವಸ ಎಷ್ಟು ಸಾಧ್ಯಕತೆ ಅಷ್ಟು ಸಲ ಫ್ರೀಕ್ವೆಂಟ್ ಆಗಿ ಅವ್ರಿಗೆ ಏನ್ ಮಾಡ್ಬೇಕು, ನಾವು ಕೃತಜ್ಞತೆ ಹೇಳಬೇಕು. ಮತ್ತು ನಾನು ಜೀವಂತ ಇರೋದಕ್ಕೆ ಅದೃಷ್ಟವಂತ, ಅದಕ್ಕೆಲ್ಲ ಕಾರಣ ನೀವ. ಆದ್ರಿಂದ ಪ್ರತಿ ದಿವಸ ಸ್ವಲ್ಪ ಎಲ್ಲರ ಟೈಮ್ ಮಾಡ್ಕೊಂಡ ಎಲ್ಲರಿಗೂ thanks ಹೇಳ್ಕೋತ ಹೋದ್ರಿ ಅಂದ್ರ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಒಳಗ ಹ್ಯಾಪಿನೆಸ್ಸು ಬೆಳ್ಕೋತ ಹೋಗತಿ, ಸುಖ ಸಂತೋಷ ನೆಮ್ಮದಿ ಜಾಸ್ತಿ ಆಕೋತ ಹೋಗತಿ. ಅದಕ್ಕೆ ಗಿವ್ thanks ಅಂತ. ಒಂಬತ್ತನೇದು ಲಿವ್ ಇನ್ the moment ಅಂತ. ಈ ಕ್ಷಣದಲ್ಲಿ ಬದುಕಬೇಕು. ಭೂತಕಾಲದ ಬಗ್ಗೆ, ಗತಿಸಿ ಹೋಗಿದ್ದರ ಬಗ್ಗೆ ಬಹಳಷ್ಟು ವಿಷಾದ ವ್ಯಕ್ತಪಡಿಸೋದು, ಅಯ್ಯೋ ನಾ ಹಂಗಿರ್ಬೇಕಾಗಿತ್ತು, ಅಯ್ಯೋ ನಾ ಅದು ಮಾಡ್ಬೇಕಾಗಿತ್ತು, ಇದು ಮಾಡ್ಬೇಕಾಗಿತ್ತು, ಭೂತಕಾಲದ ಬಗ್ಗೆ ವಿಷಾದ ಮತ್ತು ಭವಿಷ್ಯದ ಬಗ್ಗೆ ಭಯಂಕರ ಹೆದರಿಕೆ ಮತ್ತು ಚಿಂತೆ, ಮುಂದೆ ಹೆಂಗೋ ಏನೋ, ಮುಂದೆ ಹೆಂಗೋ ಏನೋ. ಸೊ ಭೂತಕಾಲದನ್ನು ಬಿಡ್ರಿ, ವಿಷಾದ ಬಿಡ್ರಿ, ಭವಿಷ್ಯದ ಬಗ್ಗೆ ಚಿಂತೆ ಅಥವಾ ಹೆದರಿಕೆ ಇಟ್ಕೋಬೇಡ್ರಿ. ಈ ಕ್ಷಣ ಏನಂತಂದ್ರ ಇವತ್ತ, ಇಂದಿನ ದಿಂದಿಗೆ ನಾಳಿನ ನಾಳೆಗೆ ತಿಳಿತಲ್ಲ. ಆ ದೃಷ್ಟಿಯಿಂದ ನಾವು ಇವತ್ತಿನ ಬಗ್ಗೆ ವಿಚಾರ ಮಾಡಬೇಕು. ಇವತ್ತ ನಾನು ಸಂಪೂರ್ಣವಾಗಿ ಈ ದಿನಾಂಕ ಈ ಕ್ಷಣನ ನೆನಪಿಡುವಂಗ ನಾನು ಬದುಕಬೇಕು ಅಂತಂದ್ರ ಇವತ್ತು ನಾನು ಬದುಕಬೇಕು. ಹಿಂದಿಂದಕ್ಕಲ್ಲ, ಮುಂದಕ್ಕೂ ಅಲ್ಲ, ಮುಂದಿಂದಕ್ಕೂ ಅಲ್ಲ, ಇವತ್ತಿಗೆ, ಇವತ್ತಿನ ಸಲುವಾಗಿ ಬದುಕಬೇಕು. So live in the moment ಅಂತ. 10ನೇದು ಬಹಳ ಇಂಪಾರ್ಟೆಂಟ್ ಇದ, ಫಾಲೋ your ikigai. ನಿಮ್ಮ ಇಕಿಗಾಯಿನ ನೀವು ಫಾಲೋ ಮಾಡಬೇಕು. ಇಕಿಗಾಯಿ ಅಂದ್ರೆ ಏನು?
ನಿಮ್ಮೊಳಗೆ ಒಂದು ಪ್ಯಾಷನ್ ಐತಿ, ಒಂದು ಅರ್ಜ್ ಐತಿ, ಒಂದು ಡಿಸೈರ್ ಐತಿ, ಒಂದು ಅತ್ಯಂತ ಉತ್ಕಟವಾದ ಒಂದು ಬಯಕೆ ಐತಿ. ಆ ಬಯಕೆ ನಿಮ್ಮನ್ನ ಒಂದು ಪ್ರಾಪರ್ ಒಂದು ಶೇಪ್ನೊಳಗೆ ತಂದದ. ನೀವು ಇವತ್ತು ಹೀಗಿರಾಕ ಕಾರಣ ಅಂತಂದ್ರ ಆ ಒಂದು ಅರ್ಜ್ ಅಥವಾ ಬಯಕೆ, ಅದು ನಿಮ್ಮಲ್ಲಿ ಅದ್ವಿತೀಯ ವಿಶಿಷ್ಟ ಒಂದು ಪ್ರತಿಭೆಯನ್ನ, ಟ್ಯಾಲೆಂಟ್ ಅನ್ನ ನಿಮ್ಗ ಕೊಟ್ಟದ. ಆ ಟ್ಯಾಲೆಂಟಿನಿಂದ ನಿಮ್ಮ ಜೀವನಕ್ಕ ಒಂದು ಅರ್ಥ ಬಂದದ. ನೀವು ಬದುಕುವ ಪ್ರತಿ ಕ್ಷಣಕ್ಕೂ ಅರ್ಥ ಬರ್ತದ. ಮತ್ತು ನೀವು ಪ್ರತಿ ದಿವಸ ಮತ್ತೊಬ್ಬರಿಗೆ ಉಪಯೋಗವಾಗಿ ಇರಬೇಕು ಅಂತಂದ್ರ ಆ ಒಂದು ಪ್ಯಾಷನ್, ಆ ಒಂದು ಡಿಸೈರ್, ಆ ಒಂದು ಅರ್ಜ್, ಆ ಒಂದು ಯುನಿಕ್ ಟ್ಯಾಲೆಂಟ್ ಏನೈತಲ್ಲ, ಅದ್ವಿತೀಯ ಪ್ರತಿಭೆ ನಿಮ್ಮಲ್ಲಿರೋದು, ಅದು ಕಾರಣ. ಎಷ್ಟೋ ಮಂದಿಗೆ ಅವರ ಇಕಿಗಾಯಿ, ಅವರ ಪ್ಯಾಷನ್ ಏನಂತ ಗೊತ್ತೇ ಇರುವುದಿಲ್ಲ. ಅಂಥವ್ರು ಏನ್ ಮಾಡ್ಬೇಕಂಗಂದ್ರ ಅವರು ತಮ್ಮ ಇಕಿಗಾಯಿ ಅನ್ನೋದು ಏನು ಅಂತ ಡಿಸ್ಕವರ್ ಮಾಡೋದ್ರೊಳಗ ಅವ್ರ ಜೀವನನ ಕಳಿಬೇಕು. ಆವಾಗ ಅವ್ರ ಜೀವನನೂ ಅರ್ಥಪೂರ್ಣ ಆಕತಿ. ಆ ದೃಷ್ಟಿಯಿಂದ ಈ ಪುಸ್ತಕದ ಈ ಲೇಖಕರು ಹೇಳುವಂಗ ನಿಮ್ಮೆಲ್ಲರಿಗೂ ಅತ್ಯಂತ ದೀರ್ಘವಾದ, ಸುಖವಾದ, ಸಮೃದ್ಧಿಯಾದ ಮತ್ತು ನಿಮ್ಮ ಅರ್ಥಪೂರ್ಣ ಜೀವನ ನಿಮ್ಗೆಲ್ಲರಿಗೂ ಸಿಗಲಿ ಅಂತ ಹೇಳಿ ಹಾರೈಸ್ತೀನಿ. ನಮ್ಮ ದೋಸ್ತ ಈ ನನ್ನ ಮಾತನ್ನ ಕೇಳಿಕೊಂಡು ಬಹಳಷ್ಟು ಸಂತೋಷ ಪಡೋದ್ರೊಳಗ ಯಾವುದೂ ಸಂಶಯ ಇಲ್ಲ ಅಂತ ಹೇಳಿ ಮತ್ತೊಂದ್ಸಲ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೀವನದ ಇಕಿಗಾಯಿ ನೀವು ಹುಡುಕೊಂಡೆ.